So ದೀಪಾವಳಿಗೆ ಚಿರೋಟಿ ಮಾಡೋಣ ಅಂತ ಈ ಸಲ ಯೋಚನೆ ಮಾಡಿದ್ದೀನಿ. 2 ಕಪ್ಪು, ಈಗ ಆಲ್ರೆಡಿ 1 ಕಪ್ ಹಾಕಿದ್ದೀನಿ, 2 ಕಪ್ಪು ಚಿರೋಟಿ ರವೆ. ಓಕೆ, ವರ್ಷಕ್ಕೆ ಒಂದ್ಸಲ ಈ ಥರ ಏನೂ ಆಗಲ್ಲ, ಯಾಕೆಂದರೆ ಪ್ರತಿ ವರ್ಷ ನಾವು ಹೋಳಿಗೆ, ಬೆಲ್ಲದ ಪಾಯಸ ಪ್ರತಿ ಹಬ್ಬಕ್ಕೂ ವರ್ಷ ಪೂರ್ತಿ ಮೈದಾ ತಿಂದೇ ಇಲ್ಲ. ಸೊ ಪರವಾಗಿಲ್ಲ ಅಂದ್ಕೊಂಡು ಇವತ್ತು ಇದನ್ನ, ಯಾಕಂದರೆ ಈ recipe ನಾನು ಟ್ರೈ ಮಾಡೇ ಇಲ್ಲ, ಮಾಡಬೇಕು ಅಂದ್ಕೊಂಡು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. 2 ಕಪ್ ಚಿರೋಟಿ ರವೆ, ಈಗಷ್ಟೇ ಮೈದಾ ತರಿಸಿಟ್ಟೆ. ಹಾಗೆ 1 ಕಪ್ಪು ಮೈದಾ ಹಿಟ್ಟು, ಒಂಚೂರು ಉಪ್ಪು, ಒಂದು 2 ಸ್ಪೂನಷ್ಟು ಕರಗಿಸಿದ ತುಪ್ಪ, ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಇದು ಇವಾಗ ಚೆನ್ನಾಗಿ ಬೆರೆಸ್ಕೊಂಡು ನಮ್ಮ ಬ್ಲೆಂಡರ್ ಜಾರ್ಗೆ ಹಾಕ್ಬಿಟ್ಟು ಚಾಪರ್ ಜಾರ್ಗೆ ಇದನ್ನು ಚೆನ್ನಾಗಿ ಕಲಸಿಟ್ಕೊಂಬೇಡ. ಇದನ್ನು ಕಲಸಿದ ನಂತರ ನಾವು ಇದನ್ನು ರೆಸ್ಟಿಂಗ್ ಪೀರಿಯಡ್ ಅಂತ ಕೊಡಬೇಕು, ಸ್ವಲ್ಪ ಹೊತ್ತು ನೆನ್ಕೊಳಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕಂತೀನಿ. ನೋಡ್ಬೋದು, ಅರ್ಧ ಭಾಗನ ಇದರಲ್ಲಿ ಹಾಕಿದ್ದೀನಿ ಇವಾಗ ಬ್ಲೆಂಡರ್ ಜಾರಲ್ಲಿ. ಈಗ ನಾನು ಕಲಸಿಟ್ಕೋತೀನಿ. ಇದನ್ನು ಹಾಕ್ಬಿಡ್ತೀನಿ ಇಳಿಸುತ್ತೆ. ಗಟ್ಟಿಯಾಗಿ ಇವಾಗ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇದಕ್ಕೊಂಚೂರು ತುಪ್ಪ ಸವರಿ ಒಂದು ಹಸಿ ಅಂದರೆ ಒದ್ದೆ ಬಟ್ಟೆ ಹಾಕಿ ಮುಚ್ಚಿಟ್ಬಿಟ್ಟು ಒಂದು ಗಂಟೆ ನಂತರ ನಾವು ಇದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೀವು ನೋಡ್ಬೋದು, ನಾವು ಅಟ್ಟಿ ಹಾಕೋದು ಅಂತ ಹೇಳ್ತೀವಲ್ಲ, ಸಗಣಿಯಲ್ಲಿ ಬೇನಪ್ಪ ಅಂದರೆ ಅಟ್ಟಿ ಹಾಕೋಕ್ಕೆ ನಾವು ಅದನ್ನು ಉಂಡೆ ರೂಪದಲ್ಲಿ ಮಾಡ್ತೀವಿ. ಮನೆಯ ಮುಖ್ಯ ಬಾಗಿಲುಗಳು ಅಂದರೆ ಮುಖ್ಯ ದ್ವಾರ, ದೇವರ ಬಾಗಿಲು, ದೇವರ ಹತ್ರ ಈ ಥರ ಎರಡೆರಡು ಇಟ್ಕೊಂಡು ಬರ್ತೀವಿ. ಅದಕ್ಕೆ ಅನ್ನೆ ಹೂವು, ಟಂಗ್ಟೆ ಹೂವು, ಮತ್ತೆಂತು ಸಜ್ಜೆ ತೆನೆ, ಜೋಳದ ತೆನೆ, ಅಂದರೆ ನಮ್ಮ ಸಮೃದ್ಧಿ, ನಮ್ಮ ಈ ಸಮಯದಲ್ಲಿ ನಮ್ಮ ಹೊಲಗಳಲ್ಲಿ ಬೆಳೆದಿರುತ್ತಲ್ಲ ಆ ಒಂದು ತೆನೆಗಳು, ಅದನ್ನು ತಂದುಬಿಟ್ಟು ಅದನ್ನೆಲ್ಲ ಸಿಕ್ಸ್ಬಿಟ್ಟು ಹಬ್ಬ ಮಾಡೋದು. ಅಂದರೆ ಇದು ಒಂದು ರೀತಿ ಖುಷಿಯಲ್ಲಿ ಮಾಡುವಂಥ ಹಬ್ಬ. ದೀಪಗಳನ್ನು ಹಚ್ಚಿ ರಾಮನ ಜಯ ಅದನ್ನು ನಾವು ಸೆಲೆಬ್ರೇಟ್ ಮಾಡುವಂಥ ಹಬ್ಬ. ಹಾಗೆ ನಮ್ಮ ಹೊಲಗಳಲ್ಲಿ ಬೆಳೆದಿರುವಂಥ ಪೈರುಗಳನ್ನು ತಂದು ಅದನ್ನು ಇಟ್ಬಿಟ್ಟು ಸೆಲೆಬ್ರೇಟ್ ಮಾಡುವಂಥ ಒಂದು ಹಬ್ಬ. ಸೊ ನಾವು ಈಗ 3 ವರ್ಷ ಅಂದರೆ ನಮ್ಮ ಅತ್ತೆ ತೀರ್ಕೊಂಡ ನಂತರ ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ನಡೀತಾ ಇರೋದು. ಸೊ ಆವಾಗಿಂದ ನಾವು ಇದನ್ನು ಮಾಡ್ತಾ ಬಂದಿದ್ದೀವಿ. ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಫುಲ್ಲು ಫ್ಯಾಮಿಲಿ ಎಲ್ಲರೂ ಮಾಡುವಂಥ ಒಂದು ಹಬ್ಬ ಹಿರಿಯರ ಪೂಜೆ.
ಇಲ್ಲಿ ನೀವು ನೋಡ್ಬೋದು, ಸಗಣಿ ಬಾನಪ್ಪ ಅಂತ ಕರಿತೀವಿ ನಾವು, ಅಟ್ಟಿ ಹಾಕೋದು ಅಂತಲೂ ಹೇಳ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಕಂಪ್ಲೀಟ್ ಕ್ರೆಡಿಟ್ ನಮ್ಮ ವಿಜಿಗೆ ಹೋಗ್ಬೇಕು, ಯಾಕಂದರೆ ಇದು ನನಗೂ ಕೂಡ ಐಡಿಯಾ ಇಲ್ಲ ಏನೇನು ಹಾಕ್ತಾರೆ ಏನೇನು ಸಿಗಿಸ್ತಾರೆ ಅಂತ. ಪ್ರತಿ ವರ್ಷವೂ ಅಷ್ಟೇ. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ಸಗಣಿ. ಸಿಕ್ಕಾಪಟ್ಟೆ ನಮ್ಗೆ ಇಲ್ಲಿ ಸಿಗುತ್ತೆ, ಎಲ್ಲದೂ ಸಿಗೋದ್ರಿಂದ. ಆಮೇಲೆ ಇದೆಲ್ಲ ಸಿಟಿಗೆ ಹೋದರೆ ಮಾರ್ಲಿಕ್ಕೂ ಇಟ್ಟಿರ್ತಾರೆ, ನಮಗೆಲ್ಲ ಇಲ್ಲಿ ಹೊಲದಲ್ಲಿ ಅಲ್ಲೆಲ್ಲ ಸಿಕ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
ನಮ್ಮ ಮನೆಯಲ್ಲಿ ನಡೆಯುವಂಥ ಎಲ್ಲ ದೊಡ್ಡ ಹಬ್ಬಗಳಿಗೆ ನಾವು ಮಗನನ್ನು ಬಿಟ್ಟು ಮಾಡಲ್ಲ. ಸೊ ಹಾಗಾಗಿ ಹೇಗಿದೆ ಅವನ ಈಗಿನ ಪರಿಸ್ಥಿತಿ ಅಂತಂದರೆ, ಒಂದು ದಿನ ಏನಾದರೂ ರಜಾ ಬೇಕು ಅಂದರೆ ಅದನ್ನು ಮತ್ತೆ ಮುಂದೆ ಮತ್ತೆ ಕಂಟಿನ್ಯೂ ಮಾಡಬೇಕು ಅವ್ರದ್ದಕ್ಕೂ, ಅಂದರೆ ಫೈನಲ್ ಇಯರ್ ಮುಗಿದ ನಂತರ ಕಂಟಿನ್ಯೂ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅವ್ರಿಗೆ ರಜಾ ತೊಗೊಳಕ್ಕೂ ಆಗಲ್ಲ, ಕೊಡೋದು ಇಲ್ಲ ಸೀನಿಯರ್ಸು. ಈ ಒಂದು ಪ್ರಾಬ್ಲಮಲ್ಲಿ ಹಬ್ಬಗಳಿಗೆ ಬರೋದೇ ಒಂದು ಕಷ್ಟ. ಆದರೂ ಮಕ್ಕಳು ಅಂದರೆ ಮಗ ಮತ್ತು ಅವನ ಫ್ರೆಂಡ್ಸ್ ಎಲ್ಲರೂ ಡಾಕ್ಟರ್ಸೇ, ಎಲ್ರದ್ದು ಮುಗೀತು. ಈಗ ಎಲ್ಲರೂ ಇಂಟರ್ನ್ಶಿಪ್ಪಲ್ಲಿರುವಂಥ ಡಾಕ್ಟರ್ಸ್ ಎಲ್ಲರೂ ಸ್ವಲ್ಪ ಬಿಡುವು ಮಾಡಿಕೊಂಡು ಅರ್ಧ ದಿನದ ಮಟ್ಟಿಗೆ ಹಬ್ಬಕ್ಕೆ ಬಂದಿದ್ದಾರೆ. ಮಗ ಮಾತ್ರ ಒಂದಿನ ಮುಂಚೆನೇ ಬಂದ, ಇವರೆಲ್ಲ ಅರ್ಧ ದಿನ ರಜಾ ಹಾಕಿ ಬಂದರು. ಅವರ ಊರುಗಳು ದೂರ, ತಂದೆ ತಾಯಿ ಊರಲ್ಲಿರಲಿಲ್ಲ, ಹಬ್ಬಗಳು ಹಬ್ಬಕ್ಕೆ ಮನೆಗೆ ಹೋಗೋಕ್ಕಾಗಲ್ಲ ಆಗಲ್ಲ. ಸೊ ಅವ್ರಿಗೆಲ್ಲ ಹೇಳಿದೆ ನಾನು ಇಲ್ಲೇ ಬನ್ನಿ ಅಂತ. ಇಲ್ಲಿ ನೋಡ್ಬೋದು ಗದ್ದಿಗೆ ಕಂಬಳಿ ಅಂತ ಹೇಳ್ತೀವಿ. ಅಂದರೆ ಈ ಬಟ್ಟೆಯ ಕೆಳಗಡೆ ಹಾಸಿರೋದು ಕಂಬಳಿ. ಗದ್ದಿಗೆ ಕಂಬಳಿನ ಹಾಸಿ ಅದರ ಮೇಲೆ ಅಜ್ಜ ಅಜ್ಜಿ ಅಂತ ಪೂಜೆ ಮಾಡ್ಬೋದು. ಅಂದರೆ ನಮ್ಮ ಹಿರಿಯರು ಅಂತಂದರೆ ನಮ್ಮ ಅತ್ತೆ ಮಾವ ಅಷ್ಟೇ ಅಲ್ಲ, ಅವರ ಅತ್ತೆ ಮಾವ ಅವರ ಅತ್ತೆ ಮಾವ ಅಂದರೆ ನಮ್ಮ ಪೂರ್ವಜರೆಲ್ಲರನ್ನೂ ನೆನಪಿಸ್ಕೊಂಡು ಮಾಡುವಂಥ ಒಂದು ಪೂಜೆ. ಇಲ್ಲಿ ಅಜ್ಜಿ ಸೀರೆ ಬ್ಲೌಸು, ಅಜ್ಜನಿಗೆ ಪಂಚೆ ಶರ್ಟು ಟವಲು. ಹಾಗೆ ನಮ್ಮಲ್ಲಿ ಮುಖ್ಯವಾಗಿ ನಾವು ಹಾಕಬೇಕಾಗಿರೋದು ಕರಡಿಗೆ. ಕರಡಿಗೆ ಹಾಕದೆ ಅಂತೂ ಪೂಜೆ ಇಲ್ಲ. ಸೊ ಅಲ್ಲಿ ಕರಡಿಗೆ ತಾಳಿ ಇದನ್ನು ಹಾಕಿ ಪೂಜೆ. ಇನ್ನು ಕೆಲವರೆಲ್ಲ ಸರ ಬಳೆ ಉಂಗುರ ಎಲ್ಲ ಇಡ್ತಾರೆ. ಸಾಕು ಸಿಂಪಲಾಗಿ ಮಾಡೋಣ ಅಂತೇಳಿ ಮಾಡಿದ್ವಿ. ಹಾಗೆ ಇದಕ್ಕೆ ತುಂಬ ವಿಶೇಷವಾಗಿ ಅಲಂಕಾರ ಅಂತ ಏನಿಲ್ಲ, ಸಿಂಪಲಾಗಿ ಇಷ್ಟು ಮಾಡಿದ್ರೆ ಆಯಿತು. ತುಂಬ ಜನ ತುಂಬ ರೀತಿಗಳಲ್ಲಿ ಮಾಡ್ತಾರೆ ಪೂಜೆನ. ನಮ್ಮ ಮನೇಲಿ ಈ ರೀತಿಯಲ್ಲಿ, ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿಯಲ್ಲಿ ಮಾಡ್ಕೊಂಡು ಬಂದಿರೋವಂಥದ್ದು. ನೈವೇದ್ಯಕ್ಕೆ ಅವ್ರಿಗೆ ಏನು ಇಷ್ಟ ಅದನ್ನೇ ಮಾಡಬೇಕು ಅಂತ ಇತ್ತು. ಸೊ ಹಾಗಾಗಿ ನಾನು ಚಿರೋಟಿ ಮಾಡಿದೆ. ಚಿರೋಟಿನ ಹಿಂದಿನ ದಿನವೇ ಮಾಡಿಟ್ಟೆ. ಚಿರೋಟಿ recipe ಆ್ಯಕ್ಚುಲಿ ನನ್ನ ಕ್ಯಾಮ್ರಾನೇ ಕೆಟ್ಟೋಗ್ಬಿಟ್ಟಿದೆ, ಅದರಿಂದ ನನಗೆ ರಿಟ್ರೀವ್ ಮಾಡೋಕ್ಕಾಗ್ತಾಯಿಲ್ಲ ವೀಡಿಯೋಸು. ಅದರಲ್ಲಿ ಕಂಪ್ಲೀಟ್ recipe ಶೂಟ್ ಮಾಡಿಟ್ಟಿದ್ದೆ. ಲಕ್ಕಿಲಿ ಇದು ನನ್ನ ಮೊಬೈಲಲ್ಲಿ ಇದ್ದಿದ್ದರಿಂದ ಈ ವಿಡಿಯೋಸ್ ಎಲ್ಲ ಸಿಕ್ತು, ಅದು ಸಿಕ್ಕಲಿಲ್ಲ. ಮುಂದೆ ಸಿಕ್ಕರೆ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಹಾಗೆ ಬೇನಪ್ಪನ ಇಡಲಿಕ್ಕೆ ಒಂದು ಉರುಮಂಜು ಹಾಗೆ ಸುಣ್ಣದಲ್ಲಿ ಈ ರೀತಿ ಒಂದು ಪಟ್ಟಿಯನ್ನು ಬರ್ಕೋಬೇಕಾಗತ್ತೆ. ಒಂದು ಸರ್ಕಲ್ನ ಹಾಕಿ ಅದರ ನಡುವಲ್ಲಿ ಇಡುವಂಥದ್ದು ಸಗಣಿಯಲ್ಲಿ ಮಾಡಿದಂಥ ಬೇನಪ್ಪ. ನೀವು ನೋಡ್ತೀರಾ ಈಗ ಆ ಸರ್ಕಲ್ ಹಾಕೋದು ಕೂಡ ಒಂದು ಸಜ್ಜೆ ತೆನೆಯಲ್ಲಿ ಹಾಕೋದು, ಅದೆಲ್ಲ ವಿಶೇಷ ಅನಿಸುತ್ತೆ ನಮಗೆ.
ಸಂಪ್ರದಾಯಗಳು ಎಷ್ಟೊಂದು ವಿಶೇಷವಾಗಿರುತ್ತೆ, ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ನಿಜ. ಇದೆಲ್ಲ ನನಗನ್ಸೋದು ಖುಷಿ ಕೊಡೋದು ಯೂಟ್ಯೂಬ್ ವೀಡಿಯೋ ಮಾಡ್ತಿರೋದೇ ಒಂದು ಒಳ್ಳೇದಂತ ಅನಿಸ್ತು. ಯಾಕಂದರೆ ಮುಂದೆ ಇದನ್ನೆಲ್ಲ ನಾನು ನೋಡ್ಕೋಬೋದಲ್ವ, ಖುಷಿ ಆಗುತ್ತೆ ಇದನ್ನೆಲ್ಲ ನೋಡುವಾಗ. ಹಬ್ಬ ಹೇಗೆ ಮಾಡಬೇಕು ಅಂತ ಮಕ್ಕಳು ಇದನ್ನು ನೋಡಿದ್ರೆ ಸಾಕು ಅನಿಸುತ್ತೆ ನಮ್ಮ ಫ್ಯಾಮಿಲಿಯಲ್ಲಿ. ಸೊ ಇಲ್ಲಿ ನಾವು ಬರೀ ಹಿರಿಯರ ಪೂಜೆ ಅಷ್ಟೇ ಅಲ್ಲ, ದೇವಿರಮ್ಮನ ಪೂಜೆ ಅಂತ ಮಾಡ್ತೀವಿ. ದೇವಿರಮ್ಮನ ಪೂಜೆ ಅಂತಂದರೆ ಒಂದು ಚಂಬು ಇಟ್ಟು ಅದರಲ್ಲಿ ನೀರು ತುಂಬಿಸಿ ಅದಕ್ಕೆ 5 ಎಲೆ ಇಟ್ಟು ಹೂವಿಟ್ಟು ಪೂಜೆ ಮಾಡೋದಂಥದ್ದು. ಅದಕ್ಕೆ ನಾವು ಯಾವುದೇ ರೀತಿಯ ಕಾಯಿ, ತೆಂಗಿನಕಾಯಿ ಇಡಲ್ಲ, ಇಷ್ಟಿಟ್ಟು ನೈವೇದ್ಯ ಮಾಡೋದು. ಇಲ್ಲಿ ನೀವು ನೋಡ್ಬೋದು. ಇದಿಷ್ಟು ಅಡುಗೆ ಎಲ್ಲ ಮುಗಿಸಿ ನೈವೇದ್ಯ ಮಾಡಿ, ದೇವ್ರಿಗೂ ಪೂಜೆ ಮಾಡಿ, ಇನ್ನು ಹಿರಿಯರಿಗೂ ಪೂಜೆ ಮಾಡಿ ನಾವು ಊಟ ಮಾಡಿದ್ವಿ ಮಧ್ಯಾಹ್ನ. ಸೊ ಪೂಜೆ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಅಂದರೆ ದೇವ್ರ ಮನೆಯಲ್ಲಿ ತುಂಬ ಇಕ್ಕಟ್ಟಾಗ್ಬಿಡುತ್ತೆ, ಹಿರಿಯರ ಪೂಜೆ ಇಲ್ಲೇ ಮಾಡಿದ್ರೆ ಅಂದ್ಕೊಂಡು ನಾವು ಆಚೆ ಮಾಡಿದ್ವಿ ಹಿರಿಯರ ಪೂಜೆನ. ಹಾಗೆ ನಮ್ಮ ಮಾವನವ್ರಿಗೆ ಶಾವಿಗೆ ಪಾಯಸ, ಈ ಚಿರೋಟಿ ಇದೆಲ್ಲ ತುಂಬ ಇಷ್ಟ. ಹಾಗಾಗಿ ಈ ಸಲ ಸ್ವಲ್ಪ ಚೇಂಜ್ ಅಂದ್ಕೊಂಡು ಹೋಳಿಗೆ ಮಾಡಲಿಲ್ಲ. ಮಕ್ಕಳು ಎಲ್ಲ ಊಟಕ್ಕೆ ಬರ್ತಾರೆ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡೇ ಮಾಡಿದ್ವಿ. ತುಂಬ ಚೆನ್ನಾಗೂ ಆಗಿತ್ತು, ಎಲ್ಲರೂ ಇಷ್ಟಪಟ್ಟು ಕೂಡ ಊಟ ಮಾಡಿದ್ರು. ಹಾಗೆ ಇರಬೇಕು, ಎಲ್ರಿಗೂ ಇಷ್ಟ ಆಗೋಂಗೆ ಇರಬೇಕು. ಕಾಮನಾಗಿ ಹೋಳಿಗೆ ಯಾವಾಗಲೂ ಮಾಡೇ ಮಾಡ್ತೀವಿ, ಈ ಸರಿ ಸ್ವಲ್ಪ ಚೇಂಜ್ ಅಷ್ಟೆ. ಹಾಗೆ ಹಿರಿಯರ ಪೂಜೆ ಅಂದರೆ ಮುಖ್ಯವಾಗಿ ನಾವು ಲೋಬನ ಹಾಕಬೇಕು. ಲೋಬನ ಹಾಕಿದ್ರೇ ಪೂಜೆ ಅಂತ ಅಲ್ಲಿ ಕನ್ಸಿಡರ್ ಮಾಡೋದು. ನಾನು ಬೇಗ ಬೇಗ ನೈವೇದ್ಯಕ್ಕೆಲ್ಲ ಜೋಡಿಸ್ಕೊಂಡು ಮಂಗಳಾರತಿ ಮಾಡಿದೆ. ಟೈಮ್ ಆಗ್ತಾಯಿದೆ ಆಲ್ರೆಡಿ, ಇನ್ನು ಊಟಕ್ಕೆಲ್ಲ ಕೊಡಬೇಕು ಮಕ್ಕಳಿಗೆ ಅಂದ್ಕೊಂಡು. ಇಲ್ಲಿ ನಾನು ಮಕ್ಕಳು ಮಕ್ಕಳು ಅಂತ ಇದ್ದೀನಿ ಅಂತ ನಿಮಗೂ ಅನಿಸ್ಬೋದು ಯಾರು ಅಂತ. ಇನ್ನು ವಿಜಿ ನಿಮಗೆಲ್ಲ ಗೊತ್ತು, ನಮ್ಮ ಮನೆಯಲ್ಲಿ ಹೆಲ್ಪರ್ ಏನಿದ್ದಾರೆ ಅವ್ರ ಮೊಮ್ಮಗ. ಆದರೆ ಅವನು ಈಗ ನಮ್ಮ ಮಗನೇ, ಯಾಕಂದರೆ ಅವನು 5th standard ಇದ್ದಾಗಿಂದನೂ ಇಲ್ಲೇ ಬೆಳೀತಾ ಇದ್ದಾನೆ, ಇಲ್ಲೇ ಇರ್ತಾನೆ ಹೆಚ್ಚಾಗಿ. ನಮ್ಮ ಮನೇಲೇ ಇರೋದ್ರಿಂದ ನಮ್ಗೆ ಅವನು ಒಬ್ಬ ಮಗ, ಇನ್ನು ನಮಗಿರೋದು ಒಬ್ಬನೇ ಮಗ. ಅವನ ಫ್ರೆಂಡ್ಸ್ ಏನು ಎಲ್ಲರೂ ಡಾಕ್ಟರ್ಸ್ ಇದ್ದಾರೆ. ಅವರು ಒಂದು ಆ್ಯಕ್ಚುಲಿ 4 ಜನ ಬರಬೇಕಿತ್ತು, ಒಂದಿಬ್ಬರು ಮಿಸ್ ಆದರು, ಇಬ್ಬರು ಬಂದರು. ಯಾಕಂದರೆ ಅವ್ರಿಗಿರೋ ಈ ಶೆಡ್ಯೂಲ್ ಹೆಂಗಿದೆ ಅಂತಂದರೆ, ಪಾಪ ಒಬ್ಬರು ನೈಟ್ ಡ್ಯೂಟಿ ಮುಗಿಸಿ ಬಂದಿರ್ತಾರೆ, ಒಬ್ಬರು ಡೇ ಡ್ಯೂಟಿಯಲ್ಲಿ ಸಿಗಾಕೊಂಡಿರ್ತಾರೆ, ರಜಾ ಅಂತೂ ಕೊಡೋದೇ ಇಲ್ಲ. ಹೇಗೋ ಅಡ್ಜಸ್ಟ್ ಮಾಡಿ ಫ್ರೆಂಡ್ಸಿಗೆ ಇವ್ರು ಡ್ಯೂಟಿ ಮಾಡೋಕ್ಕೆ ಹೇಳಿ ಬರಬೇಕಾಗಿತ್ತು. ಆದರೂ ಪಾಪ ಹೆಂಗೆಂಗೋ ಮಾಡ್ಕೊಂಡು ಇಬ್ಬರಂತೂ ಪ್ರಯತ್ನ ಪಟ್ಟು ಬಂದರು. ಖುಷಿ ಆಯಿತು, ಅಟ್ಲೀಸ್ಟ್ ಅವರಾದರೂ ಬಂದ್ರಲ್ಲ ಅಂತ ನನಗೆ ಭಾಳ ಖುಷಿ ಆಯಿತು. ಹೀಗೆ ಆಮೇಲೆ ಅವರೆಲ್ಲ ಬಂದು ಹಾಗೆ ಎಲ್ಲ ಕುತ್ಕೊಂಡೆಲ್ಲ ಅವರ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡ್ತಾಯಿದ್ರು. ಅದು ಕೇಳುವಾಗ ತುಂಬ ನನಗೂ ಬೇಜಾರಾಗ್ತಾಯಿತ್ತು, ಛೇ ಮಕ್ಕಳಿಗೆ ಎಷ್ಟು ಕಷ್ಟ ಅಲ್ಲ ಅಂತ ಅನಿಸ್ತಾಯಿತ್ತು. ಆದರೆ ಏನು ಹಂಗೆ ಅನ್ನೋ ಹಾಗೆ ಇಲ್ಲ, ಅನ್ಬಾರ್ದು, ನಾನು ಅನ್ಬಾರ್ದು ಆ್ಯಕ್ಚುಲಿ. ಯಾಕಂದರೆ ಅವ್ರಿಗೆ ಒಂದು ಮೋಟಿವೇಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು, ಇದೆಲ್ಲ ಇದ್ದಿದ್ದೆ. ನೀವು ಇದನ್ನೆಲ್ಲ ಕಲಿತು ಮಾಡಿದಾಗಲೇ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಸಿಗೋದು, ಡಾಕ್ಟರ್ ಅಂತ ಹೇಳಿ ಕನ್ಸಿಡರ್ ಮಾಡೋದು ಅಂತ. ಸೊ ಅದೆಲ್ಲ ಹೇಳುವಾಗ ಹೌದು ಹೌದು, ನನ್ನ ಮಗ ಅಂತೂ ಕೆಲವೊಂದು ಸಲ ಸಾಕಾಗೋಗ್ಬಿಟ್ಟಿದೆ ನನಗೆ ಅಂತ ಫೋನ್ ಮಾಡ್ತಾ ಇರ್ತಾನೆ. ಯಾಕಂದರೆ ಅಷ್ಟು ಟಯರ್ಡ್ ಆಗಿರ್ತಾರೆ, ನಿದ್ರೆ ಇಲ್ಲ ಒಮ್ಮೆ, ಸ್ನಾನ ಮಾಡೋಕ್ಕೆ ಟೈಮ್ ಬಿಡ್ತಿಲ್ಲ, ಟಾಯ್ಲೆಟ್ಗೆ ಹೋಗ್ಬೇಕು ಬಿಡೋದಿಲ್ಲ, ಅಷ್ಟೊಂದು ನಮಗೆ ಒಂದೊಂದು ಸಲ ಹಿಂಸೆ ಅನಿಸುತ್ತೆ ಅಂತ. ಯಾಕಂದರೆ ನೈಟ್ ಡ್ಯೂಟಿ ಮಾಡಿದ್ಮೇಲೆ ಬೆಳಗ್ಗೆ ಬೇಗ ಬಿಡೋಲ್ಲ, ಮತ್ತು 10 ಗಂಟೆ ತನಕ ಇರಬೇಕು ಅಥವಾ 9:30 ತನಕ ಇರಬೇಕು, ಹೀಗೆಲ್ಲ ಇರುತ್ತೆ. ಸೊ ಇದೆಲ್ಲ ಮಧ್ಯೆ ಈ ಮಕ್ಕಳು ಬಂದರು. ಇವರೆಲ್ಲ ಡಾಕ್ಟರ್ಸ್ ಅಂತ ನಾನು ಹೇಳಬೇಕು, ನಿಮ್ಗೆ ಗೊತ್ತಾಗಲಿ ಅಂತ ಅಷ್ಟೇ, ಯಾಕಂದರೆ ನನಗೆ ಅವರೆಲ್ಲ ಮಕ್ಕಳೇ. ತುಂಬ ಎಂಜಾಯ್ ಮಾಡಿದ್ರು ಪಾಪ. ಇವರೆಲ್ಲ ದೂರ ದೂರ ಹಬ್ಬಗಳಿಗೆ ಹೋಗದೆ ಇರೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಹಂಗಾಗಿ ಎಲ್ಲರೂ ಈಗ ಹಂಗೆ ಆಗಿದೆ, ಯಾರಿಗೆಲ್ಲ ಮನೆಗೆ ಹೋಗೋಕ್ಕಲ್ಲ ಇಲ್ಲಿಗೆ ಬನ್ನಿ ಹಬ್ಬಕ್ಕೆ ಅಂತ. ಯಾಕಂದ್ರೆ ನಮ್ಮದು ಬರೀ ಜಸ್ಟ್ 35 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ದಾವಣಗೆರೆಯಿಂದ. ಸೊ ಅಲ್ಲಿಂದ ಇವರು ಬಂದು ಊಟ, ಅಟ್ಲೀಸ್ಟ್ ಊಟಕ್ಕಾದರೂ ಬಂದು ಊಟ ಮುಗಿಸ್ಕೊಂಡು ಹೋಗ್ಬೋದು ಅಂತ. ನಮ್ಮ ಅತ್ತೆಗೆ ದಾಸವಾಳದ ಹೂವು ತುಂಬ ಇಷ್ಟ. ಅದರಲ್ಲೂ ಇವಾಗ ನಮ್ಮ ಮನೆಯವರು ಅಲ್ಲಿ ಫುಲ್ ಗಾರ್ಡನ್ ಮಾಡಿಸಿ ಅದ್ರ ಫುಲ್ ಎಲ್ಲ ವೆರೈಟಿ ದಾಸವಾಳದ ಗಿಡ ಎಲ್ಲ ಹಾಕ್ಸ್ಬಿಟ್ಟಿದ್ದಾರೆ. ನಮ್ಮ ಅತ್ತೆಗೆ ನಿಜವಾಗ್ಲೂ ಭಾಳ ಖುಷಿ ಆಗ್ತಾ ಇರುತ್ತೆ ಇವಾಗ. ಒಂದು ದಿನ ತಡವಾಯಿತು ವಿಡಿಯೋ ಹಾಕಲಿಕ್ಕೆ, ಕಾರಣ ಮನೇಲೇನೋ ಕೆಲಸ ಬಂತು, ಅರ್ಧ ಎಡಿಟಿಂಗ್ ಆಗಿತ್ತು, ವಾಯ್ಸ್ ಓವರ್ ಆಗಿರಲಿಲ್ಲ. ಸೊ ನಾನು ಸುಮ್ಮನಾಗಿ ನಿಮಗೆ ಒಂದು ಪೋಸ್ಟ್ ಹಾಕಿದೆ, ಅದಕ್ಕೆ ಮೊದಲಿಗೆ ಕ್ಷಮೆ ಇರಲಿ. ಇಲ್ಲಿ ಕಿಂಡ ಅಂದರೆ ಕಟ್ಟಿಗೆ ಉರಿಸಿ ಬಂದಿರ್ತಲ್ಲ ಇದ್ಲು, ಆ ಇದ್ಲನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಆ ಇದ್ಲನ್ನು ಗ್ಯಾಸ್ ಮೇಲೆ ಈ ತೂತು ಬಟ್ಲಲ್ಲಿ ಹಾಕಿ ಅದನ್ನು ಇಟ್ಟು ಅದು ಕೆಂಡ ಆದ ನಂತರ ಅದಕ್ಕೆ ನಾವು ಲೋಬನ ಹಾಕೋದು. ಈ ತೂತು ಬಟ್ಲನ್ನು ಅಮ್ಮನೇ ಮಾಡಿಕೊಟ್ಟಿದ್ದು. ಯಾವುದಾದ್ರೂ ಸ್ಟೀಲ್ ಬಟ್ಲಿಗೆ ಮೊಳೆ ಅಂದರೆ ಒಂದು ಮೊಳೆ ಬರುತ್ತಲ್ಲ, ಮೊಳೆ ತೊಗೊಂಡು ಮಣ್ಣಿನ ಮೇಲೆ ಆ ಬಟ್ಲನ್ನ ಇಟ್ಟು ಕುಟ್ತಾ ತೂತುಗಳನ್ನು ಮಾಡ್ಕೋತಾ ಹೋಗಬೇಕು. ಸೊ ಇದು ಅಮ್ಮನ ಐಡಿಯಾ, ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಪೂಜೆ ಎಲ್ಲ ಮುಗೀತು. ಇಲ್ಲಿ ಬಾಳೆಹಣ್ಣನ್ನು ಪೀಸ್ ಕಟ್ ಮಾಡಿ, ಅಂದರೆ ಸ್ಲೈಸಸ್ ಮಾಡಿ, ಅದರ ಮೇಲೆ 9 ಸ್ಲೈಸ್ ಮಾಡಿ ಅದರ ಮೇಲೆ ತುಪ್ಪದ ಬತ್ತಿನ ಇಟ್ಟು ದೇವಿರಮ್ಮನಿಗೆ ಆರತಿ ಮಾಡೋದು. ದೇವಿರಮ್ಮನ ಪೂಜೆ ಯೂಶ್ವಲಿ ನಮ್ಮನೇಲಿ ಎಲ್ಲರೂ ಮಾಡ್ತಾರೆ, ಕೆಲವರು ಹುಣ್ಣಿಮೆಯಲ್ಲಿ ಮಾಡ್ತಾರಂತೆ. ನಾನು ಅಂದರೆ ನಮ್ಮನೇಲಿ ಎಲ್ಲರೂ ನಾವು ಅಮ್ಮ ಈ ಲಕ್ಷ್ಮೀ ಹಬ್ಬದ ದಿನ, ಬಲಿಪಾಡ್ಯಮಿ ದಿನ ನಾವು ಮಾಡ್ತೀವಿ. ಸೊ ಸಿಂಪಲಾಗಿ ಆಗಿದೆ ಪೂಜೆ, ಸಿಂಪಲಾಗಿ ಪೂಜೆ ಆಯಿತು, ಸಿಂಪಲಾಗಿ ಅಡುಗೆ ಆಯಿತು, ಸಿಂಪಲಾಗಿ ಎಲ್ಲರೂ ಊಟನೂ ಮಾಡಿದ್ವಿ. ಸಂಜೆ ಮಾತ್ರ ಭರ್ಜರಿಯಾಗಿ ಪಟಾಕಿ ಹೊಡೆದ್ವಿ. ಪಟಾಕಿ ವಿಷಯಕ್ಕೆ ಬಂದರೆ ನಾನು ಆಮೇಲೆ ಮಾತಾಡ್ತೀನಿ ಬಿಡಿ, ತೋರಿಸಿ. ನೋಡ್ಬೋದು, ಎಲ್ಲರೂ ಲೋಬನ ಹಾಕಿದ್ವಿ, ಎಲ್ಲ ಮಕ್ಕಳನ್ನು ಲೋಬನ ಹಾಕಿ ಒಂದು ನಮಸ್ಕಾರ ಹಾಕಿ ಖುಷಿಯಾಗಿ ಊಟ ಮಾಡಿದ್ವಿ. ಟೈಮಿಗೆ ಸರಿಯಾಗಿ ಪೂಜೆ ಆಗಬೇಕು, ಟೈಮಿಗೆ ಸರಿಯಾಗಿ ಊಟಕ್ಕೆಲ್ಲ ಆಗ್ಬಿಡ್ಬೇಕು, ಆವಾಗ ಚೆನ್ನಾಗೆ. ಇಷ್ಟೇ ಪೂಜೆ. ಇದಕ್ಕೇನು ಹೆಚ್ಚು ಆಡಂಬರ ಇರಲ್ಲ ಈ ಪೂಜೆಯಲ್ಲಿ, ತುಂಬ ಆರಾಮಾಗಿ ಮಾಡಿಬಿಡ್ಬೋದು, ನಮಗೆ ಅಷ್ಟು ಕಷ್ಟ ಅನಿಸಲ್ಲ ಮಾಡಲಿಕ್ಕೆ ಇದು. ಚಿರೋಟಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ನನಗೂ ತುಂಬ ಆಸೆ ಇತ್ತು ನಿಮ್ಮೆಲ್ರಿಗೂ recipe ಶೇರ್ ಮಾಡಬೇಕಂತ. 100% ಶೇರ್ ಮಾಡ್ತೀನಿ, because memory card ಅಂತೂ ಇದೆ. ನೋಡೋಣ. ಹಾಗೆ ನಮ್ಮ ಸೀಸು ಜಾಕಿ ಸ್ನಾನ ಮಾಡಿ ಹಬ್ಬಕ್ಕೆ ರೆಡಿಯಾಗಿ ಕೂತಿದ್ರು, ನೋಡ್ಬೋದು. ಹಣೆಗೆ ನಾಮ ಎಲ್ಲ ಹಚ್ಕೊಂಡು, ಇವನು ಕೈಗೆ ಸಿಗೋದು ಇಲ್ಲ, ಹಚ್ಚಿಸ್ಕೊಳ್ಳೋದು ಇಲ್ಲ ಇವನು, ಅಷ್ಟು ತರಲೆ ಇವನು. ಹಾಗೆ ಕಿಚನಲ್ಲಿ ಆಲ್ಮೋಸ್ಟ್ ಮಗನೇ ಹೆಲ್ಪ್ ಮಾಡ್ತಾ ಇದ್ದಿದ್ದು. ವೀಡಿಯೋ ಕ್ಯಾಮ್ರಾ ನೋಡಿದ ತಕ್ಷಣ ತಪ್ಪಿಸ್ಕೊಂಡು ಈ ಕಡೆಗೆ ಬಂದ. ನಾನು ಅವನು ಇಬ್ಬರು ಬ್ಯುಸಿ ಇದ್ವಿ ಕಿಚನಲ್ಲಿ. ಅವನು ಬೋಂಡ ಕರಿತಾ ಇದ್ದ, ನಾನು ಈ ಕಡೆ ಅಡುಗೆಗೆಲ್ಲ ಉಳ್ದಿದ್ದು ಜೋಡಿಸ್ಕೊಂಡು, ಏನೋ ಪೂಜೆ ಮುಗ್ದಿತ್ತಲ್ವ, ಇನ್ನೇನು ಊಟಕ್ಕೆ ಕೂತ್ಕೊಂಡು ಬಿಡೋಣ ಎಲ್ಲರೂ ಅಂದ್ಕೊಂಡು ನಾನು ಜೋಡಿಸ್ತಾನೇ ಇದ್ದೆ.
ತುಂಬ ಗಡಿಬಿಡಿ ಅನಿಸ್ಬಿಡುತ್ತೆ ಊಟದ ಟೈಮ್ ಆಗಿಬಿಟ್ರೆ. ಅಷ್ಟರಲ್ಲಿ ಎಲ್ರಿಗೂ ಊಟಕ್ಕೂ ರೆಡಿ ಆಯಿತು, ಎಲ್ಲ ಕೂತ್ಕೊಂಡು ಊಟನೂ ಮಾಡ್ತಾಯಿದ್ರು. ವಿಜಿನ ಕೂತಿರಲಿಲ್ಲ, ಅವನು ತುಂಬ ನಾಚಿಕೆ ಸ್ವಭಾವ, ಎಲ್ಲರೂ ಇದ್ದಾಗ ಅವನು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಆಮೇಲೆ ಹಿಡ್ಕೊಂಡು ನನ್ನ ಜೊತೆ ಕೂರಿಸ್ಕೊಂಡಿದ್ದ. ಸೊ ಊಟ ಮುಗಿಸಿ ಮತ್ತೆ ಸಂಜೆ ಸಿಗೋಣ ಬನ್ನಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. Actually ಇವತ್ತು ದೀಪಾವಳಿ ಹಬ್ಬ, ಬೆಳಗ್ಗಿಂದನೂ ಗಡಿಬಿಡಿ ಅಡುಗೆ ಕೆಲಸ ಅಂತ ಎಲ್ಲ ಮುಗೀತು. ಈಗ ಸಂಜೆ ದೀಪಗಳನ್ನೆಲ್ಲ ಹಚ್ಚಿ ಇವಾಗ ಪಟಾಕಿ ಹೊಡೆಯೋ ಸಮಯ. ಹೌದು, ಇದು ಒಂಥರ ತುಂಬ ಜನ ಕಾಂಟ್ರಡಿಕ್ಟ್ ಮಾಡ್ತಾರೆ, ಪಟಾಕಿ ಹೊಡಿಬಾರ್ದು ಹೊಡಿಬೇಕು ಹಾಗೆ ಅಂತ. ಬಟ್ ನಮಗೆಲ್ಲ ದೀಪಾವಳಿ ಅಂದರೆ ಪಟಾಕಿ ಹೊಡೆದ್ರೆ ಮಾತ್ರ ದೀಪಾವಳಿ ಹಬ್ಬ ಅಂತ ಹೇಳಿ. ಸೊ ಇವತ್ತಿನ ಕಂಪ್ಲೀಟ್ vlog ನ ನೋಡಿದ್ವಿ, ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ.
ಇಲ್ಲಿ ನೀವು ನೋಡ್ತಾ ಇರೋದು ಕ್ಯಾಂಡಲ್ಸ್ ಅಲ್ಲ, ಸೊ ಇದು ತುಪ್ಪದಿಂದ ಮಾಡಿದಂಥ ಬತ್ತಿಗಳು, ದೀಪಗಳು. ಸೊ ಇದನ್ನು ನಾನು ಹುಡುಕ್ತಾ ಇರುವಾಗ ಆನ್ಲೈನಲ್ಲಿ ನನಗೆ ಇದು ಕಾಣಿಸ್ತು, ಚೆನ್ನಾಗಿ ಅನಿಸ್ತು. ನಾನು ಟೆರಕೋಟ ದಿಯಾಗಳು ಅಂದರೆ ದೀಪಗಳು ಇನ್ನು ಯಾವ್ಯಾವ ರೀತಿಯಲ್ಲಿದೆ ಅಂತ ಸರ್ಚ್ ಮಾಡ್ತಾಯಿದ್ದೆ. ಆಗ ನನಗೆ ಸಿಕ್ಕಿದ್ದು pure ಗೀಯಿಂದ ಮಾಡಿರುವಂಥ ಈ ಕ್ಯಾಂಡಲ್ಸ್. ವ್ಯಾಕ್ಸ್ ಇಲ್ಲ, ಝೀರೋ ವ್ಯಾಕ್ಸ್, ಓನ್ಲಿ ತುಪ್ಪ. ಇದು ಕರಗಿದ ತಕ್ಷಣ ತುಪ್ಪದ ದೀಪ ಹುರಿದಂಗೆ ಎಷ್ಟು ಚೆನ್ನಾಗಿ ಉರಿತಾ ಇತ್ತು. ಈ ಸಲ ಅಂತೂ ಸಿಕ್ಕಾಪಟ್ಟೆ ಸಮಾಧಾನ, ಎಲ್ಲ ತುಪ್ಪದ ದೀಪ ಹಚ್ಬಿಟ್ಟಿದ್ದೀವಿ ಅಂತ ಸಮಾಧಾನ. ಒಂದು 50 ತರಿಸಿದೆ ನಾನು. ಎಣ್ಣೆ ಹಾಕಿ ಹಚ್ಚೋದೇನೋ ಅದಕ್ಕಿಂತ ಒಳ್ಳೇದಲ್ವ ತುಪ್ಪದ್ದು ಅಂತ. ಸೊ ತುಪ್ಪದ ದೀಪಗಳು. ಹಾಗೆ ರಂಗೋಲಿ ಮಧ್ಯಾಹ್ನ ಹಾಕಿದ್ದೆ, ಸಂಜೆಗೆ ಬೇಕಿತ್ತು ಅಂತ ಹೇಳಿ. ಆದರೂ ಇನ್ನೂ ಚೆನ್ನಾಗಿ ಹಾಕ್ಬೋದಿತ್ತು, ನನಗೆ ಟೈಮ್ ಆಗಲ್ಲ, ಅಷ್ಟು ಟೈಮ್ ಇನ್ವೆಸ್ಟ್ಮೆಂಟ್ ಇದರಲ್ಲೇ ಮಾಡಲಿಕ್ಕಂತೂ ಸಾಧ್ಯ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಹಾಕಿದೆ. ಪರವಾಗಿಲ್ಲ, ಯಾಕಂದರೆ ಅದು ಖುಷಿ ಕೊಡುತ್ತೆ. ಕಲರ್ಫುಲ್ಲಾಗಿ ದೀಪಾವಳಿಯಲ್ಲಿ ಏನೇ ಇದ್ದರೂ ಲೈಟಿಂಗ್ಸ್ ಇರಲಿ ಅಥವಾ ಡೆಕೋರೇಷನ್ಸ್ ಇರಲಿ, ಕಲರ್ಫುಲ್ಲಾಗಿರಬೇಕು, ಆವಾಗಲೇ ಚೆಂದ. ಹಾಗಾಗಿ ನೀವಿಲ್ಲಿ ನೋಡ್ಬೋದು. ಇರೋದ್ರಲ್ಲಿ ನಮ್ಮ ಹುಡುಗ ಮಾತ್ರ ನಾಚ್ಕೊಳ್ಳಲ್ಲ, ಆರಾಮ್ಸೆ ಅವನು ಕ್ಯಾಮ್ರಾ ಮುಂದೆ ಪರವಾಗಿಲ್ಲ ಆಂಟಿ ನೋ ಪ್ರಾಬ್ಲಮ್ ಅಂತ ಅಂದ. ಸರಿ, ಅವನೊಬ್ಬನು ನಾನು ಕವರ್ ಮಾಡಿದೆ, ನನ್ನ ಮಗನೂ ಬರಲಿಲ್ಲ, ಇನ್ನೂ ಫ್ರೆಂಡ್ಸ್ ಯಾರೂ ಬರಲಿಲ್ಲ. ಸೊ ಈವನ್ ವಿಜಿ ಬರಲ್ಲ, ನಮ್ಮ ಮನೆಯವ್ರು ಬರಲ್ಲ. ಹಿಂಗೆ ವೀಡಿಯೋಗೆ ಯಾರು ವೀಡಿಯೋ ಅಂದ ತಕ್ಷಣ ದೂರ ದೂರ ಹೋಗ್ತಾರೆ. ಸೊ ಯಾರು ಕಂಫರ್ಟಬಲ್ ಇದ್ದಾರೋ ಅವ್ರನ್ನೆಲ್ಲ ಶೂಟ್ ಮಾಡೋದು. ಬಟ್ ಯಾರಿಗೂ ಅಬ್ಜೆಕ್ಷನ್ ಇಲ್ಲ, ಅವರು ಮಾತ್ರ ನಿಂತ್ಕೊಂಡು ಯಾರೂ ಪೋಸ್ ಕೊಡಲ್ಲ, ಈ ಥರದವ್ರು ಇರೋದು. ಹಾಗೆ ಮಸ್ತ್ ಪಟಾಕಿ ಹೊಡೆದ್ವಿ. ಮಕ್ಕಳೆಲ್ಲ ಇರೋದ್ರಿಂದ ಖುಷಿಯೋ ಖುಷಿ ನಮಗೆ ಪಟಾಕಿ ಹೊಡಿಲಿಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು. ನೀವೇ ನೋಡಿ.
ನಾನು ಆವಾಗಲೇ ಹೇಳಿದೆ, ಸಿಚುವೇಶನ್ ಬರಲಿ ನಾನು ಮಾತಾಡ್ತೀನಿ ಅಂತ, ಅಂದರೆ ಪಟಾಕಿ ಹೊಡೆಯೋ ಒಂದು ಟೈಮ್ ಬರಲಿ ಅಂತ. ಏನಂದರೆ ತುಂಬ ಜನ ಇದು ಕ್ವಶನ್ ಅರೈಸ್ ಮಾಡ್ತಾರೆ, ಪೊಲ್ಯೂಷನ್ನು, ನಾಯ್ಸ್ ಪೊಲ್ಯೂಷನ್, ಹಾಗೆ ಏರ್ ಪೊಲ್ಯೂಷನ್ ಅಂತ ಹೇಳಿ. ಎಕ್ಸಾಕ್ಟ್ಲಿ ಅದು ನಾನು ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ವರ್ಷಕ್ಕೆ ಒಂದಿನ ಈ ಒಂದು 10 ನಿಮಿಷ 15 ನಿಮಿಷ ನಾವು ಪಟಾಕಿ ಹೊಡಿಬೋದು. ಅದನ್ನೂ ಬಿಟ್ಟರೆ ದೀಪಾವಳಿ ಈ ದೀಪದ ಹಬ್ಬ ಅನ್ನೋದಕ್ಕೆ ಅರ್ಥನೇ ಇರಲ್ಲ. ಅದು ಏನೇ ಆಗಿರಲಿ, ಇದು ಈ ವಿಡಿಯೋ ಕೆಳಗೆ ಅದೆಷ್ಟೇ ಕಮೆಂಟ್ಸ್ ಬರಲಿ, ನಾವು ಪಟಾಕಿ ಹೊಡೆದೇ ಹೊಡಿತೀವಿ. ಪಟಾಕಿ ಹೊಡೆದೇ ದೀಪಾವಳಿ ಹಬ್ಬ ಅಂತೂ ಇಲ್ಲವೇ ಇಲ್ಲ. ನನ್ನ ತಮ್ಮ ಈವನ್ ದೋ ಅವ್ನು US ಅಲ್ಲಿದ್ದರೂ ಕೂಡ ಸೂಪರ್ ಮಾರ್ಕೆಟ್ಸು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದು ಎರಡಾದರೂ ಹುಡುಕೊಂಡು ತೊಗೊಂಡು ಬಂದು ಮನೇಲಿ ದೀಪ ಹಚ್ಚಿ ಪಟಾಕಿ ಹೊಡಿತಾರೆ. Because ಪಟಾಕಿ ಹೊಡೆದ್ರೆ ಅದು ಒಂದು ಅಂದರೆ ಈ ಸೌಂಡ್ ಮಾಡಲೇಬೇಕಂತಿಲ್ಲ. ನೀವು ಅಬ್ಸರ್ವ್ ಮಾಡ್ದಂಗೆ ಸಿಕ್ಕಾಪಟ್ಟೆ ಸೌಂಡಿನ ಪಟಾಕಿ ತಂದಿರಲಿಲ್ಲ. ನನ್ನ ಮಗನ ಆಸೆಗೆ ಒಂದೋ ಎರಡೋ ಅಷ್ಟೇ ಸೌಂಡಿನ ಪಟಾಕಿ, ಅದು ಬಿಟ್ಟರೆ ಎಲ್ಲದೂ ಈ ಥರ ಕಲರ್ಫುಲ್ ಆಗಿರೋ ಪಟಾಕಿಗಳನ್ನೇ ನಾವು ತಂದಿದ್ದು. ಹಾಗೆ ಮಕ್ಕಳಿರೋ ಮನೇಲಿ ಪಟಾಕಿ ಹೊಡಿದೇ ಇದ್ದರೆ ಅದು ನಿಜವಾಗ್ಲೂ ವೇಸ್ಟು. ಪುಟ್ಟ ಪುಟ್ಟ ಮಕ್ಕಳಿಗೆ ಎತ್ಕೊಂಡು ಬಂದು ತೋರಿಸ್ತಾರೆ. ಹಾಗೆ ನಮ್ಮ ಸೀಸು ಜಾಕಿಗೆ ಇಬ್ಬರಿಗೂ ಸ್ಕಾರ್ಫ್ ಕಟ್ಟಿದ್ವಿ ನಾವು, ಸೌಂಡ್ ಆಗುತ್ತೆ ಅಂತ. ಬಟ್ ಆದರೂ ಇಲ್ಲ, ಏನು ಸೌಂಡ್ ಹೊಡಿ ಇರೋ ಪಟಾಕಿ ಜಾಸ್ತಿ ಹೊಡೆದೇ ಇಲ್ಲ. ಅದರಲ್ಲೂ ಇಬ್ಬರು ತುಂಬ ಒಳಗಡೆ ಇರ್ತಾರೆ, ಒಂದು 60-70 ಫೀಟ್ ನಾವು ಆಚೆ ಇರ್ತೀವಿ, ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟು ನಾವು ಹೊರಗಡೆ ಪಟಾಕಿ ಹೊಡೆಯೋದು, ಅವರು ಇಬ್ಬರು ಸೇಫು. ಸೊ ಇದು ಎಲ್ಲ ಕಡೆಯಿಂದ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಆಫ್ಕೋರ್ಸ್ ನೆಗೆಟಿವ್, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್. ಬಟ್ ನಾನು ಹೇಳ್ತೀನಲ್ಲ, ಜಡ್ಜ್ ಮಾಡೋರು ಮಾಡ್ಕೊಳ್ಳಿ ಬಿಡಲಿ, ನಮ್ಮ ಹಬ್ಬ ಯಾವಾಗಲೂ ಹೀಗೆ ಇರುತ್ತೆ. ದೀಪಾವಳಿಯ ದಿನ ಅಂತೂ ನಂದು ವಿಡಿಯೋ ಯಾವಾಗಲೂ ಇದೇ ಥರ ಇರುತ್ತೆ. ಸೊ ನಿಮ್ಮದೆಲ್ಲ ಹಬ್ಬ ಹೇಗಾಯಿತು, ನೀವು ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಳಿ. ಹಾಗೆ ಈ vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.